71ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹವನ್ನು ಇದೇ ಮಾಸದಲ್ಲಿ ದಿನಾಂಕ 14ರಿಂದ 21ರ ತನಕ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಈ ದಿಕ್ಕಿನಲ್ಲಿ ಪ್ರಯತ್ನ ರಾಜ್ಯ ಸರ್ಕಾರ, ಇತರ ಅದರ ಅಧೀನದಲ್ಲಿ ಬರುವ ಎಲ್ಲ ಸಹಕಾರಿ ಸಂಸ್ಥೆಗಳು ಇದರ ಒಂದು ಪ್ರಯೋಜನ ಪಡೆಯಬೇಕು ಅನ್ನುವ ಮಹತ್ವಾಕಾಂಕ್ಷೆಯಿಂದ ಪ್ರತಿ ವರ್ಷವೂ ಈ ಸಪ್ತಾಹವನ್ನು ನಡೆಸ್ಕೊ ಬರ್ತಾ ಇರ್ತಕ್ಕಂಥದ್ದು ಒಂದು ಪ್ರತೀತಿ. ಈ ಸಾಲಿನಲ್ಲಿ ವಿಶೇಷವಾಗಿ ಹೊಸ ದಿಕ್ಕಿನತ್ತ, ಹೊಸ ಆವಿಷ್ಕಾರಗಳತ್ತ ಈ ಪ್ರಯಾಣ ಸಾಗಲಿ, ಎಲ್ಲ ದೇಶದ ಎಲ್ಲ ಜನಕ್ಕೂ ಈ ಸೌಲಭ್ಯಗಳು ಮತ್ತು ಪ್ರಯೋಜನಗಳು ಮುಟ್ಟಲಿ ಎನ್ನುವ ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ.